ಎಲ್ಲರಿಗೂ ನಮಸ್ತೆ. ಸೊ ನಾವೀಗ ಏನಂತ ಹೇಳಿದ್ರೆ, ಕೆಲವರು ನನ್ನ ರೂಲ್ ಹೇಳಕ್ ಶುರು ಮಾಡಿದ ಮೇಲಿಂದ ನಮ್ಗೆ ಒಂದೊಂದೇ ಸಮಸ್ಯೆಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಸೊ ಅದನ್ನ ಕ್ಲಿಯರ್ ಮಾಡ್ತಾ ಅವ್ರಿಗೆ ರೂಲ್ಸ್ ಗಳನ್ನ ಕೊಟ್ಟಂಗೂ ಆಗುತ್ತೆ ಅಂತ ಹೇಳಿ ನಾನು ಇದನ್ನ ಸೀರೀಸ್ ಆಗಿ ಮಾಡ್ತಾ ಇದ್ದೀನಿ, ಓಕೆನಾ? ಈಗ ನನಗೆ ಬಂದಂತ ಪ್ರಶ್ನೆ ಏನಂದ್ರೆ, ನಾವು ಯಾವ ರೀತಿ ಟ್ರೇಡರ್ ಅಂತ ಕೇಳಿದ ತಕ್ಷಣನೇ ಅವರು ಕನ್ಫ್ಯೂಸ್ ಆಗಿ ನಾನು ಯಾವ ಟ್ರೇಡ್ ಮಾಡ್ಬೇಕು ಸರ್, ಗೊತ್ತೇ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಆಕ್ಚುಲಿ ಇದು ಈ ರೂಲು, ಇದು ಮೂರನೇ ರೂಲ್ ಅನ್ನ ನೀವು ಕರೆಕ್ಟ್ ಆಗಿ ಫಾಲೋ ಮಾಡಿದ್ರಿ ಅಂತ ಆದ್ರೆ ನಿಮ್ಮ ಟ್ರೇಡಿಂಗ್ ಜರ್ನಿಯಲ್ಲಿ ಒಂದು ಹೊಸ ಮೈಲುಗಲ್ಲು ನೀವು ತಲುಪ್ದಂಗ ಆಗತ್ತೆ. ಯಾಕೆಂದ್ರೆ ಟ್ರೇಡಿಂಗ್ ಅಲ್ಲಿ ಇರುವಂತದ್ದೇ ಎರಡು ಟೈಪ್ ಆಫ್ ಟ್ರೇಡ್ಗಳು ಮಾತ್ರ. ಅದರಲ್ಲಿ ಇರುವಂತದ್ದು ಎರಡು ಟೈಪ್ ಆಫ್ ಟ್ರೇಡ್. ಆ ಎರಡು ಟೈಪ್ ಆಫ್ ಟ್ರೇಡ್ ಅಲ್ಲಿ ನೀವು ಯಾವ ರೀತಿಯ ಟ್ರೇಡರ್ ಅಂತ ನಿಮಗೆ ಗೊತ್ತಾಯ್ತಂತ ಆದ್ರೆ ಖಂಡಿತವಾಗ್ಲೂ ನೀವು ಅದೇ ಟೈಪಿನ ಟ್ರೇಡಿಂಗ್ ಗಳನ್ನ ಮಾಡ್ಬೋದು. ಅದೇ ಟೈಪಿನ ಟ್ರೇಡಿಂಗ್ ಗಳು ಮಾಡಿದಾಗ ನಿಮ್ಗೆ ಸಕ್ಸಸ್ ಆಗುವಂತದ್ದು ಜಾಸ್ತಿ. ಸೊ ಅದಕ್ಕೆ ನೀವು ಈ ರೂಲ್ಸ್ ಅನ್ನ ಬರ್ದಿಡಿ. ನೀವು ಯಾವ ರೀತಿಯ trader, which trader I am, ಇದು ನಿಮ್ಮ ಮೂರ ರೂಲ್ ಆಯ್ತಾ? Which trader, ಯಾವ ರೀತಿಯ ಟ್ರೇಡರ್ ನಾನು ಅಂತ. ಯಾಕೆಂದ್ರೆ ಟ್ರೇಡಿಂಗ್ ಅಲ್ಲಿ ಎರಡು ವಿಧ, ಯಾವ್ದದು? ಒಂದು ಬ್ರೇಕ್ಔಟ್ ಟ್ರೇಡರ್, ಓಕೆನಾ? ಅವನು ಬ್ರೇಕ್ಔಟ್ ಆದಾಗೆಲ್ಲ ಟ್ರೇಡ್ ಮಾಡುವವ ಬ್ರೇಕ್ಔಟ್ ಟ್ರೇಡರ್. ಇನ್ನೊಂದು ಟ್ರೇಡರು ರೀಟೆಸ್ಟ್ ಟ್ರೇಡರ್, ಅವನು ರೀಟೆಸ್ಟ್ ಆದಾಗೆಲ್ಲ ಟ್ರೇಡ್ ಮಾಡ್ತಾನೆ, ಇವನು ರೀಟೆಸ್ಟ್ ಟ್ರೇಡರ್. ನೀವು ಯಾವ ಟ್ರೇಡರ್ ಅಂತ ನೀವು ಇದೇ ನೀವು ರೂಲ್ ಮಾಡ್ಕೊಬೇಕು. ನೀವು ಒನ್ಸ್ ನೀವು ಡಿಸೈಡ್ ಮಾಡ್ಕೊಂಡು ನಾನು ಬ್ರೇಕ್ಔಟ್ ಟ್ರೇಡರ್ ಅಂತ ನೀವು ತೀರ್ಮಾನ ಮಾಡಿದ್ರೆ ಯಾವ ಕಾರಣಕ್ಕೂ ನೀವು ರೀಟೆಸ್ಟ್ಗೆ ಬರಲೇಬಾರ್ದು. ಏನ್ ಬೇಕಾದ್ರೂ ಆಗ್ಲಿ, ತೊಂದರೆ ಇಲ್ಲ. ಅದೇ ನೀವು ರೀಟೆಸ್ಟ್ ಟ್ರೇಡರ್ ಅಂತ ನಿಮ್ಗೆ ಒಂದ್ಸಲಿ ಡಿಸೈಡ್ ಮಾಡಿದ ಮೇಲಿಂದ ನೀವು ಬ್ರೇಕ್ಔಟ್ ಟ್ರೇಡಿಂಗ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೇಬಾರ್ದು. ಅಂದ್ರೆ ಫಾರ್ ಎಕ್ಸಾಂಪಲ್, ಈಗ ದ್ರೋಣಾಚಾರ್ಯರ ಹತ್ರ ಶಿಷ್ಯಂದ್ರೆಲ್ಲ ಇದ್ರಲ್ಲ ಬಿಲ್ ಕಲೀಲಿಕ್ಕೆ, ಅದ್ರ ಪಾಂಡವರು ನಿಮಗೆ ಗೊತ್ತಿದೆ. ಆ ಪಾಂಡವರಲ್ಲಿ ಅರ್ಜುನನಿಗೆ ಬಿಲ್ ಕೊಟ್ಟಿದ್ರು, ಕರೆಕ್ಟಾ? ಅವನ್ ಬಿಲ್ಲು ಎಂತ ಯುದ್ಧಗಳು ಬಂದ್ರು ಸರಿ ಅವನ ಬಿಲ್ಲನ್ನೇ ಇಟ್ಕೊಂಡು ಮ್ಯಾನೇಜ್ ಮಾಡ್ತಾನೆ. ಅವನದು ಬಿಟ್ಟು ಬಿಲ್ಲನ್ ಬಿಡೋ ಮಾರ್ರೆ, ಈಗ ಸರಿ ಇಲ್ಲ ನನಗೆ, ನನಗೆ ಕತ್ತಿ ಕೊಡು ಅಂತ ಹೇಳೋದಿಲ್ಲ. ಕತ್ತಿ ವಿದ್ಯೆ ಗೊತ್ತಿಲ್ಲ ಅಂತಲ್ಲ, ಅವನು ಗೊತ್ತು, ಬಟ್ ಅವನು ಬಿಲ್ಲನ್ ಮಾತ್ರ ಇಟ್ಕೊಂಡು ಮಾಡ್ತಾನೆ. ಯಾಕೆ? ಒಂದೇ ವಿದ್ಯೆಯನ್ನ ತಿರ್ಗಾ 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 ಮಾಡಿ ಅವನು ಅದರಲ್ಲಿ ಎಕ್ಸ್ಪರ್ಟೈಸ್ ಆಗಿರ್ತಾನೆ. ಅದಕ್ಕೋಸ್ಕರ ಅವನು ಅದನ್ನ ಮಾತ್ರ ಮಾಡ್ತಾನೆ. ಅದೇ ನೀವು ಭೀಮನ್ಗೆ ಹೋಗಿ ಬಿಲ್ ಕೊಟ್ರೆ ಏನ್ ಪ್ರಯೋಜನ? ಅವನಿಗದು ಯೂಸ್ ಆಗಲ್ಲ. ಭೀಮನ್ಗೆ ಏನ್ ಕೊಡ್ಬೇಕು? ಭೀಮನ್ಗೆ ಗದೆನೇ ಕೊಡ್ಬೇಕು. ನೀವು ಗದೆ ಕೊಟ್ರೆ ಮಾತ್ರ ಅವನು ಕೆಲಸ ಮಾಡ್ತಾನೆ, ಕರೆಕ್ಟ್ ಅಲ್ವಾ? ಅದೇ ರೀತಿಯಲ್ಲಿ ಈ ರೂಲಲ್ಲೂ ಅಷ್ಟೇ, ನೀವು ಬ್ರೇಕ್ಔಟ್ ಮಾಡೋರ ರೀಟೆಸ್ಟ್ ಟ್ರೇಡ್ ಮಾಡೋರ ಅಂತ ಹೇಳಿದ್ರೆ ನೀವು ಕ್ಲಿಯರ್ ಇಟ್ಕೊಬೇಕು. ನೀವು ಒನ್ಸ್ ಕ್ಲಿಯರ್ ಇದ್ರಿ ಅಂತ ಆದ್ರೆ ನಿಮಗೆ ಯಾವ ರೀತಿಯ ಸಮಸ್ಯೆಯೂ ಬರಲ್ಲ. ನೀವು ಅದ್ರ ಪ್ರಕಾರದಲ್ಲಿ ಟ್ರೇಡಿಂಗ್ ಮಾಡ್ತೀರಿ. ಅದು ನೀವು ಡಿಸೈಡ್ ಮಾಡ್ಬೇಕಂದ್ರೆ ನೀವು ನಿಮ್ಮ ಒಂದು ರೂಲಲ್ಲಿ, ಅಂದ್ರೆ ನಿಮ್ಮ ಟೈಪ್ ಆಫ್ ಟ್ರೇಡಿಂಗ್ ಅಲ್ಲಿ ನಿಮ್ಗೆ ಯಾವ ರೀತಿಯ ಟ್ರೇಡ್ ಜಾಸ್ತಿ ಬರುತ್ತೆ ಅಂತ ನೋಡ್ಬೇಕು. ಬ್ರೇಕ್ಔಟ್ ಟ್ರೇಡ್ ಜಾಸ್ತಿ ಬರುತ್ತಾ, ರೀಟೆಸ್ಟ್ ಟ್ರೇಡ್ ಜಾಸ್ತಿ ಬರುತ್ತಾ ಅಂತ. ಯಾಕೆ ನಮ್ಗೆ ಇನ್ಕಮ್ ಡೈಲಿ ಬೇಕು, ಕರೆಕ್ಟ್ ಅಲ್ವಾ? ನಮ್ಗೆ ಇನ್ಕಮ್ ಡೈಲಿ ಬೇಕಂದ್ರೆ ಈಗ ಫಾರ್ ಎಕ್ಸಾಂಪಲ್ ಬ್ರೇಕ್ಔಟ್ಸ್ಗಳು ಬರೋದೇ ಕಮ್ಮಿ ಅಂತ ಆದ್ರೆ ನೀವೇನ್ ಮಾಡ್ತೀರಿ? ಬ್ರೇಕ್ಔಟ್ ಟ್ರೇಡ್ ಇಟ್ಕೊಂಡು ಏನ್ ಮಾಡೋಕ್ಕಾಗತ್ತಾ? ಆಗಲ್ಲ.
ಅಥವಾ ರೀಟೆಸ್ಟೇ ಬರಲ್ಲ, ರೀಟೆಸ್ಟ್ ಬರುದೇ ಇಪ್ಪತ್ತು ದಿವಸದಲ್ಲಿ ಹತ್ತೇ ದಿವಸ ರೀಟೆಸ್ಟ್ ಬರುತ್ತೆ ಅಂತಿದ್ರೆ ಇನ್ನು ಹತ್ತು ದಿವಸ ನಾನೇನ್ ಮಾಡ್ಲಿ ಅಲ್ವಾ? ಸೊ ನೀವು ಕ್ಲಾರಿಟಿ ಇರಬೇಕು, ನನಗೆ ಯಾವ ಟೈಪ್ ಆಫ್ ಟ್ರೇಡರ್, ಅದಕ್ಕೆ ಬೇಕಾಗುವಂತ ಬ್ಯಾಕ್ ಟೆಸ್ಟ್ ಎಲ್ಲ ಮಾಡಿ ಫೈನಲೈಸ್ ಮಾಡಿ ಮತ್ತೆ ನೀವು ಅದನ್ನ ಗಟ್ಟಿಯಾಗಿ ಇಟ್ಕೊಂಡು ಕುತ್ಕೊಬೇಕು. ಆವಾಗ ನೋಡಿ ನಿಮ್ಮ ಒಂದು ಕ್ಲಾರಿಟಿ ಸಿಗುತ್ತೆ. ಸೊ ಈಗ ಬ್ರೇಕ್ಔಟ್ ಟ್ರೇಡ್ ಅಂದ್ರೆ ಏನು? ಈಗ ಬ್ರೇಕ್ಔಟ್ ಟ್ರೇಡ್ ಅಂತ ಹೇಳಿದ್ರೆ ನೀವು ಅದ್ರ ಬಗ್ಗೆ ನಾನು ಫುಲ್ ಥಿಯರಿ ಮಾಡ್ತಾ ಇಲ್ಲ, ನಿಮ್ಗೆ ಜಸ್ಟ್ ಅರ್ಥ ಮಾಡಿಸ್ತಾ ಇದ್ದೀನಿ. ಅಂದ್ರೆ ಒಂದು ಮಾರ್ಕೆಟ್ ಒಂದು ಸರ್ಟೆನ್ ಜಾಗ ಅಥವಾ ಸರ್ಟೆನ್ ಝೋನ್ ಅಥವಾ ಒಂದು ಸರ್ಟೆನ್ ಲೈನ್ ಅಲ್ಲಿ ಕನ್ಸಿಸ್ಟೆನ್ಸ್ ಆಗಿ ಸುಮಾರು ಹೊತ್ತು ಮಾರ್ಕೆಟ್ ಅಲ್ಲೇ ಇರುತ್ತೆ, ಹೋಗುದಿಲ್ಲ, ಆಚೆನೂ ಹೋಗುದಿಲ್ಲ ಈಚೆನೂ ಹೋಗುದಿಲ್ಲ. ಈ ರೀತಿ ಇದ್ದಂತ ಮಾರ್ಕೆಟು ಅಚಾನಕ್ ಆಗಿ ಬ್ರೇಕ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಆ ಬ್ರೇಕ್ ಆಗೋ ಟೈಮಲ್ಲಿ ನೀವು ಕ್ಯಾಲ್ಕುಲೇಟ್ ಮಾಡಿದಂತಹ ಲೈನ್ ಅನ್ನ ಬ್ರೇಕ್ ಆಗೋ ಟೈಮಲ್ಲಿ ಅಥವಾ ನೀವು ಮಾರ್ಕ್ ಮಾಡಿದಂತಹ ಝೋನ್ ಬ್ರೇಕ್ ಆಗುವಂತಹ ಟೈಮಲ್ಲಿ ಅಥವಾ ನೀವು ಒಂದು ಎಕ್ಸ್ಪೆಕ್ಟ್ ಮಾಡ್ತಿರುವಂತಹ ರೇಂಜ್ ಅನ್ನ ಅದು ಬ್ರೇಕ್ ಮಾಡೋ ಟೈಮಲ್ಲಿ ನೀವು ಎಂಟ್ರಿ ಆದ್ರೆ ನಿಮ್ಮನ್ನ ನಾವು ಬ್ರೇಕ್ಔಟ್ ಟ್ರೇಡರ್ ಅಂತ ಹೇಳ್ತೀವಿ. ಅದು ಬ್ರೇಕ್ ಆದಾಗ್ಲೇ ನೀವು ಎಂಟ್ರಿ ಆಗೋರು. ನಿಮ್ಮದೇ ಒಂದು ಲೆಕ್ಕಾಚಾರದ ಒಂದು ಸ್ಟಾಪ್ ಲಾಸ್ ಇರುತ್ತೆ, ನಿಮ್ಮದೇ ಒಂದು ಲೆಕ್ಕಾಚಾರದ ಒಂದು ಟಾರ್ಗೆಟ್ ಇರುತ್ತೆ. ಇದಕ್ಕೆ ಹೆಸರು ಬ್ರೇಕ್ಔಟ್ ಟ್ರೇಡರ್. ಸೊ ನಿಮ್ಗೆ ಇಂಥ ಟ್ರೇಡ್ಗಳನ್ನ ಮಾಡಿ ಮಾಡಿ ಅಭ್ಯಾಸ ಆಯ್ತು ಅಂತ ಹೇಳಿದ್ರೆ ನಿಮ್ಗೆ ಮಾರ್ಕೆಟ್ ನಿಧಾನಕ್ಕೆ ಹೋಗೋದು ನಿಮ್ಗೆ ಇಂಟ್ರೆಸ್ಟ್ ಆಗಲ್ಲ. ಬ್ರೇಕ್ಔಟ್ ಆದಾಗ ತಗೊಳ್ಳೋದು, ಬ್ರೇಕ್ಔಟ್ ಮುಗಿದಾಗ ನಾನು ಹೊರಗೆ ಬರೋದು. ಅದು ಹತ್ತು ಪಾಯಿಂಟ್ ಕೊಡುತ್ತೋ ಹದಿನೈದು ಪಾಯಿಂಟ್ ಕೊಡುತ್ತೋ ಇಪ್ಪತ್ತು ಪಾಯಿಂಟ್ ಕೊಡುತ್ತೋ ನಾನು ಅದನ್ನ ತಗೊಂಡು ಹೊರಗೆ ಬರ್ತಾ ಇರ್ತೀನಿ ಅನ್ನೋದು ನಿಮ್ಮ ಒಂದು ಮೈಂಡ್ ಸೆಟ್. ಇದನ್ನ ಬ್ರೇಕ್ಔಟ್ ಟ್ರೇಡರ್ ಅಂತ ಹೇಳ್ತಾರೆ. ಅದೇ ನಿಮಗೆ ರೀಟೆಸ್ಟ್ ಟ್ರೇಡರ್ ಅಂದ್ರೆ ಅವನು ಅದೇ ರೀತಿ ಇರ್ತಾನೆ. ಒಂದು ಝೋನ್ ಇರುತ್ತೆ ಅಥವಾ ಒಂದು ರೇಂಜ್ ಇರುತ್ತೆ ಅಥವಾ ಒಂದು ಲೈನ್ ಇರುತ್ತೆ. ಅದೇ ಜಾಗದಲ್ಲಿ ಇದ್ದಂತಹ ಮಾರ್ಕೆಟ್ ಸುಮಾರು ಹೊತ್ತು ಮಾರ್ಕೆಟ್ ಲೈನ್ ಅಲ್ಲಿ ಇದ್ದು ಅದು ಬ್ರೇಕ್ ಆದಾಗ ಅವನು ಎಂಟ್ರಿ ಆಗಲ್ಲ. ತಿರ್ಗಾ ಕನ್ಫರ್ಮೇಶನ್ಗೆ ಅದು ಯಾವಾಗ ತಿರ್ಗಾ ಅದೇ ಝೋನ್ ಅನ್ನ ಟಚ್ ಮಾಡುತ್ತೋ ಆವಾಗ ತಗೊಳ್ತಾನೆ. ಅದಕ್ಕೆ ಸರ್ಟೆನ್ ಸೆಟ್ ಆಫ್ ರೂಲ್ಸ್ ಅನ್ನ ಅವನು ಹಾಕೊಂಡಿರ್ತಾನೆ. ರೀಟೆಸ್ಟ್ ಟ್ರೇಡ್ ಅಂದ್ರೆ ಇದೆಲ್ಲ ರೂಲ್ಸ್ಗಳು, ಅದು ರೀಟೆಸ್ಟ್ ಆಗ್ಬೇಕು, ಅದು ನೆಕ್ಸ್ಟ್ ಕ್ಯಾಂಡಲ್ಲೇ ಆಗ್ಬೇಕು ಅಥವಾ ಮೂರನೇ ಕ್ಯಾಂಡಲ್ ಆಗ್ಬೇಕು, ಆದ್ಮೇಲಿಂದ ಐದ್ ನಿಮಿಷ ಬಿಟ್ಟು ನಾನು ಎಂಟ್ರಿ ಆಗ್ತೀನಿ. ಅದಾಗ್ಬೇಕಂತ ಹೇಳಿದ್ರೆ ನನ್ನ ಸ್ಟಾಪ್ ಲಾಸ್ ಮ್ಯಾನೇಜ್ಮೆಂಟ್ ಕರೆಕ್ಟಾಗಿ ಆಗಿರ್ಬೇಕು, ಈ ಝೋನಿನ ಮಿಡ್ ಪಾಯಿಂಟ್ ವರೆಗೆ ರೀಟೆಸ್ಟ್ ಬಂದಿರಬೇಕು, ಇದೇನೋ ಒಂದು ರೂಲ್ಸ್ ಇಟ್ಕೊಂಡಿರ್ತಾನೆ. ಈ ರೀತಿ ರೂಲ್ಸ್ ಇಟ್ಕೊಂಡು ಅವ್ನು ಟ್ರೇಡ್ ಮಾಡೋನು ರೀಟೆಸ್ಟ್ ಟ್ರೇಡರ್. ಅವನಿಗೆ ಸರ್ಟೆನ್ ರೂಲ್ಸ್ ಇರುತ್ತೆ, ಅವನದೇ ಒಂದು ಸರ್ಟೆನ್ ಪ್ರಿನ್ಸಿಪಲ್ ಇರುತ್ತೆ, ಅವನಿಗೆ ಸರ್ಟೆನ್ ಟಾರ್ಗೆಟ್ ಇರುತ್ತೆ, ಅವನಿಗೆ ಸರ್ಟೆನ್ ಸ್ಟಾಪ್ ಲಾಸ್ ಇರುತ್ತೆ, ಸರಿ ಅಲ್ವಾ? ಇದನ್ನೆಲ್ಲ ಇಟ್ಕೊಂಡು ಅವ್ನು ಟ್ರೇಡ್ ಮಾಡೋನ್ನ ರೀಟೆಸ್ಟ್ ಟ್ರೇಡರ್ ಅಂತ ಹೇಳ್ತಾನೆ. ಸೊ ಈ ಬ್ರೇಕ್ಔಟ್ ಟ್ರೇಡರ್ ಇದ್ದವನು ರೀಟೆಸ್ಟ್ ಟ್ರೇಡರ್ ಆಗಕ್ ಹೋಗ್ಬಾರ್ದು, ರೀಟೆಸ್ಟ್ ಟ್ರೇಡರ್ ಇದ್ದವನು ಬ್ರೇಕ್ಔಟ್ಗೆ ಹೋಗ್ಬಾರ್ದು. ಇದೆರಡು ಒಂದು ಮ್ಯಾಚ್ ಆಗಿರ್ಬೇಕು. ಅವರವರ ಶಕ್ತಿ ಎಲ್ಲಿದೆಯೋ ಅವರವರ ಶಕ್ತಿಯನ್ನ ಅವ್ರು ಅಲ್ಲೇ ಪ್ರದರ್ಶನ ಮಾಡ್ಬೇಕು. ಬ್ರೇಕ್ಔಟ್ ಅಲ್ಲಿ ಅಭ್ಯಾಸ ಮಾಡ್ಕೊಂಡ್ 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 ಮಾಡ್ಕೊಂಡು ಅವ್ನ್ ಯಾವ ತರ ರೀಟೆಸ್ಟ್ ಹೋದ್ರೆ ಅವನ್ಗೆ ಅದ್ರದ್ದು ರೂಲ್ಸೇ ಗೊತ್ತಾಗಲ್ಲ, ಅವ್ನ್ ಕನ್ಫ್ಯೂಸ್ ಆಗ್ತಾನೆ, ಲಾಕ್ ಆಗ್ತಾನೆ, ಸಿಕ್ಕಾಕೊಂಡ್ಬಿಡ್ತಾನೆ. ಕರೆಕ್ಟ್ ಅಲ್ವಾ? ಅದೇನಾದ್ರೂ ಅವ್ನ್ ರೀಟೆಸ್ಟೇ ಮಾಡಿ ಅಭ್ಯಾಸ ಇದ್ದು ಅವ್ನ್ ಬ್ರೇಕ್ಔಟ್ ಬಂದ ಅಂದ್ರೆ ಅವನು ಅಚಾನಕ್ ಆಗಿ ಅದು ಬ್ರೇಕ್ ಆಗಿ ಹೋಗ್ತಾ ಇದ್ರೆ ಅವನ್ ತಲೆಯಲ್ಲಿ ತಿರ್ಗಾ ರೀಟೆಸ್ಟ್ ಬರುತ್ತೆ ಅಂತ ಬಂದ್ಬಿಡುತ್ತೆ. ರೀಟೆಸ್ಟ್ ಬರುತ್ತೆ ಅಂತ ಹೇಳಿ ಅವ್ನು ಎಕ್ಸಿಟ್ ಆಗೋಗ್ತಾನೆ, ಅಲ್ಲಿಗೆ ಲಾಕ್ ಆಗ್ತಾನೆ. ಸೊ ನೀವು ಯಾವ ಟೈಪ್ ಆಫ್ ಟ್ರೇಡರ್ ಅಂತ ನೀವು ಸೆಟ್ ಮಾಡ್ಕೊಂಡು ಅದ್ರಲ್ಲೇ ನೀವು ಫಿಕ್ಸ್ ಆಗಿದ್ರಿ ಅಂತ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಸಕ್ಸಸ್ಫುಲ್ ಸಿಗುತ್ತೆ. ಸೊ ಅದಕ್ಕಾಗಿ ಈ ರೂಲ್ ಅನ್ನ, ರೂಲ್ ನಂಬರ್ ತ್ರೀ, ನೀವು which type of trader ಅನ್ನೋದನ್ನ ಬರೆದು ಅದನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ರೂಲ್ ಅಲ್ಲಿ ನಿಮ್ಗೆ ಸಿಗೋಣ. ಎಲ್ಲರಿಗೂ ನಮಸ್ತೆ. ಸೊ ನಾವೀಗ ಏನಂತ ಹೇಳಿದ್ರೆ.